ಒಂದು ಸೆಲ್ಫ್ ಮೇಡ್ ಹೆಣ್ಮಕ್ಳಾಗಿ I also want to wish Shilpa and Sindhu all the very best. I think ಕ್ರಿಯೇಟಿವಿಟಿಯಲ್ಲಿ gender ಯಾವತ್ತೂ ಬರಲ್ಲ. I understand that difficulties ಯಾವತ್ತೂ ಇರುತ್ತೆ for everyone's career, from the beginning, in the middle, ups and downs ಇರುತ್ತೆ, ಸ್ಟ್ರಗಲ್ಸ್ ಇರುತ್ತೆ. And I think that is a very natural process of being an actor or being a woman or being uh, an individual. So I think uh, creativity ತಕ್ಕಂಥ ಜೆಂಡರ್ ಬಯಸ್ ಅಂತೂ ಯಾವತ್ತೂ ಬರಬಾರ್ದು. ಪ್ರತಿಯೊಂದು ಪರ್ಸನ್ದು ಟ್ಯಾಲೆಂಟ್ ನೋಡಬೇಕು ಆ್ಯಂಡ್ ಪ್ರತಿಯೊಂದು ಪರ್ಸನ್ ಅವರು ಕ್ರಿಯೇಟಿವಿಟಿ ತಕ್ಕಂಗೆ ಯಾವತ್ತೂ ಪ್ರಮೋಟ್ ಮಾಡಬೇಕು ಆ್ಯಂಡ್ ಯಾವತ್ತೂ ಇನಿಷಿಯೇಟ್ ಮತ್ತು ಎನ್ಕರೇಜ್ ಮಾಡಬೇಕು ಅಂತ. ಸೊ ಈ ಒಂದು ಇಷ್ಟು ಹೆಣ್ಮಕ್ಳು ಕೂತಿದ್ದಾರೆ, all the lovely actors who are acting in this film for the first time, ಎಲ್ರಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ಈ ಸಿನಿಮಾ ತುಂಬ ಚೆನ್ನಾಗಾಗಲಿ. ಆ್ಯಂಡ್ ನಾನು ನೋಡಿಲ್ಲ ಅಂದ್ರೂ I think we'll watch it and then we can give our reviews, but it's looking great. The posters are looking very nice. And female directors, female producers, female technicians, ಅವ್ರು ಹೇಳ್ದಂಗೆ ಇನ್ನೂ ಜಾಸ್ತಿ ಇರಬೇಕು ಇಂಡಸ್ಟ್ರಿಯಲ್ಲಿ. ಅದು ನನಗೂ ತುಂಬ ಇಷ್ಟ ಆಗುತ್ತೆ to work with a lot of you know female technicians, and I think ಬರ್ತಾ ಇದ್ದಾರೆ ಇಂಡಸ್ಟ್ರಿಯಲ್ಲಿ ಆ್ಯಂಡ್ ಸಾಕಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ ಅವ್ರಿಗೆ. ಸೊ ನಿಮಗೆ I am sure ನಿಮ್ಮ ವರ್ಕ್ ಚೆನ್ನಾಗಿದೆ. Ultimately I think the industry looks at good work and talent and encourages, and ಯಾವತ್ತೂ ಅವ್ರಿಗೆ ಮಾತ್ರ ಪ್ರೋತ್ಸಾಹ ಮಾಡ್ತಾರೆ. ಸೊ ಆಲ್ the best ಎಲ್ರಿಗೂ. I hope ಈ ಸಿನಿಮಾ ತುಂಬ ಚೆನ್ನಾಗಾಗಲಿ ಆ್ಯಂಡ್ ಎಲ್ಲ ಜನ ಈ ಸಿನಿಮಾ ನೋಡಲಿ, ಕ್ರಿಟಿಕಲಿ ಈ ಸಿನಿಮಾ ತುಂಬ ಅಪ್ರಿಷಿಯೇಟ್ ಆಗಲಿ ಅಂತ ಆ್ಯಪಲ್ ಕಟ್ ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತಾ, ಆ, ಜೈ ಹಿಂದ್, ಜೈ ಕರ್ನಾಟಕ.
ಪ್ರೋತ್ಸಾಹಿಸಿ, ಮೋಟಿವೇಟ್ ಮಾಡಿ ಬೆಳೆಸಿದಂಥ ನನ್ನ ಗುರು ಸಮಾನರಾದಂಥ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ, ಹಾಗೆ ಪತ್ರಕರ್ತ ಮಿತ್ರರಿಗೂ ನಮಸ್ಕಾರ, ನನ್ನ ಮಹಿಳಾ ಪತ್ರಕರ್ತರಿಗೂ ನಮಸ್ಕಾರ, ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಫ್ರೆಂಡ್ಸ್ಗೆ ಮತ್ತು ಕೊಲೀಗ್ಸ್ಗೆ ನಮಸ್ಕಾರ ತಿಳಿಸ್ತಾ, ಆ್ಯಪಲ್ ಕಟ್ ಈ ಫಿಲಮ್ ಹೆಸರು ಕೇಳೋದಕ್ಕಿಂತ ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಶತಭಿಷ ನಕ್ಷತ್ರ ಕುಂಭರಾಶಿ ನಮ್ಮ ನಿರ್ದೇಶಕರು ಸಿಂಧು ಅವರು. ಸೊ ಅವ್ರಿಗೆ ಇವಾಗ ಶನಿ ಆ, ಬಂದು ಕೂತಿರೋದ್ರಿಂದ ಶನಿ ಕೆಟ್ಟದೇ ಮಾಡ್ತಾನೆ ಅಂತಲ್ಲ, ನಿಜವಾಗ್ಲೂ ನಿಮ್ಗೆ ಈ ಚಿತ್ರ ಒಂದು ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ನಿಮ್ಮಲ್ಲಿ ಮಂಗಳ ಉಚ್ಚನಾಗಿರೋದಕ್ಕೆ ನೀವು ಇಷ್ಟು ಆ್ಯಕ್ಟಿವ್ ಆಗಿ ಆ್ಯಂಡ್ ಇಷ್ಟು ಚೆನ್ನಾಗಿ ಪಟ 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 ಅಂತ ಮಾತಾಡ್ತೀರ. ಸೊ ಎನರ್ಜೆಟಿಕ್ ಆಗಿ ಒಬ್ಬ ಲೀಡರ್ ಆಗಬೇಕು ಅಂದರೆ ನಿಮಗೆ ಎಲ್ಲ ಗ್ರಹಗತಿಗಳು ಸಪೋರ್ಟ್ ಮಾಡಬೇಕು. So that is there in you. ಅದು ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತೊಬ್ಬ ಲೀಡರ್ ಆಗಿ, ನಿರ್ದೇಶಕಿಯಾಗಿ ನಿಂತಿರೋದು. ಅದ್ರ ಜೊತೆಗೆ ಇನ್ನೊಂದು ಸಾನೆ ಶಿಲ್ಪಾ ಅವರು ಕೂಡ ಪಕ್ಕದಲ್ಲಿ ಕೂತಿದ್ದಾರೆ, ನಿರ್ಮಾಪಕಿಯಾಗಿ ನಿಮ್ಮ ಜೊತೆಗೂಡ್ಕೊಂಡಿದ್ದಾರೆ. ಸೊ ಚಿತ್ರರಂಗದಲ್ಲಿ ಏನು ಅಂತ ಹೇಳಿದ್ರೆ, ಜನಗಳು ಇನಿಷಿಯಲಿ ಬಂದಾಗ ನಿಮ್ಮನ್ನು ಡಿಮೋಟಿವೇಟ್ ಮಾಡ್ತಾರೆ, ಬೇಜಾರು. ಚಿತ್ರರಂಗ ಅಂತಲೇ ಅಲ್ಲ, even if you get into corporate companies ಅಥವಾ ಎನಿ ಫೀಲ್ಡ್, ಈವನ್ ಮೀಡಿಯಾ ಫೀಲ್ಡಲ್ಲೂ ಇರುತ್ತೆ, ಕೇಳಿ ಬೇಕಾದರೆ ಎಲ್ರಿಗೂ ಇರುತ್ತೆ ಅದು. ಸೊ ಅದನ್ನು ನಾವು ಪಾಸಿಟಿವ್ ಆಗಿ ತಗೊಂಡು ಇನ್ನೊಬ್ಬರನ್ನ ಬ್ಲೇಮ್ ಮಾಡದೆ ನಾವು ಬೆಳೆಯೋದಿದೆಯಲ್ಲ, ಅದು ಬಹಳ ಮುಖ್ಯ. ತುಂಬ ಸಕ್ಸಸ್ಫುಲ್ ಪರ್ಸನ್ ಏನು ಸುಲಭವಾಗಿ ಹೂವಿನ ಹಾಸಿಗೆ ಮೇಲೆ ನಡ್ಕೊಂಡು ಹೋಗಿರಲ್ಲ ಯಾವ ಫೀಲ್ಡಲ್ಲಾದ್ರೂ, ಇನ್ಕ್ಲೂಡಿಂಗ್ ನಾರಾಯಣ ಮೂರ್ತಿ ಸರ್. ಅವ್ರಿಗೆ ಕಷ್ಟಗಳು ಸಮಾಜದಲ್ಲಿ, ಈ ಕಷ್ಟಕರವಾದ ಸಮಾಜದಲ್ಲೇ ಯಾರು ಬೆಳೀತಾನೋ ಹೀಸ್ ಅ ಲೀಡರ್. ಸೊ ಆ ಒಳ್ಳೆ ಕ್ವಾಲಿಟೀಸ್ ನಿಮ್ಮಲ್ಲಿದೆ. ಸೊ ಆಲ್ಸೋ ನಿಮ್ಮ ತಂದೆಯವರ ಸಪೋರ್ಟ್ ನಿಮಗೆ ಚಿಕ್ಕ ವಯಸ್ಸಿಂದ ಬಂದಿರೋದ್ರಿಂದ you can become a very good director, producer and a leader and also an actress. ಅದು ಕೂಡ ಆಗಬಹುದು. ಸೊ ಆ ವಿಚಾರವಾಗಿ ನಾನು ತುಂಬ ಹೆಮ್ಮೆ ಪಟ್ಕೊಳ್ತೀನಿ. ತುಂಬ ಬೋಲ್ಡಾಗಿ ಮಾತಾಡುವಂತಹ ಒಳ್ಳೆ ನಿರ್ದೇಶಕಿ. ಅವ್ರನ್ನ ನೋಡಿನೇ ಚಿತ್ರ ಎಷ್ಟು ಪಾಸಿಟಿವ್ ಆಗಿ ಎನರ್ಜೆಟಿಕ್ ಆಗಿರುತ್ತೆ ಅನ್ನೋದು ನನಗೆ ಒಂದು ಹೋಪ್ ಬಂದಿದೆ. ಸೊ ಆ ಚಿತ್ರ ನಾನು ಥಿಯೇಟ್ರಲ್ಲೇ ನೋಡೋದು ಅಂತ ಆಸೆ ಪಡ್ತೀನಿ.
ನಿಜವಾಗ್ಲೂ ಇದೊಂಥರ ಸ್ಪೆಷಲ್ ವೇದಿಕೆ ಅನಿಸುತ್ತೆ. ಇತ್ತೀಚೆಗೆ ಲೇಡೀಸ್ ಮಾಡೋ ಅಂಥದ್ದು ಸ್ವಲ್ಪ ಕಮ್ಮಿನೇ ಆಗಿತ್ತು. ಸ್ಪೆಷಲಿ ನನ್ನ ಆಫೀಸ್ಗೆ ಹೀರೋ ಪ್ಲಸ್ ಡೈರೆಕ್ಟ್ರು ಸಿಂಧು ಅವರು ಬಂದಾಗ ಈ ಒಂದು ಸಿನಿಮಾ ಬಗ್ಗೆ ಹೇಳಿದ್ರು, ಆ್ಯಪಲ್ ಕಟ್ ಅಂತ. ನಿಜವಾಗ್ಲೂ ಖುಷಿ ಅನಿಸ್ತು ನನಗೆ. ಯಾಕಂದರೆ ನಿರ್ದೇಶಕಿಯರು ಕಮ್ಮಿ, ನಿರ್ಮಾಪಕಿಯರು ಕಮ್ಮಿ, ನಿರ್ಮಾಪಕಿಯರು ತುಂಬಾ ಕಮ್ಮಿ ಆಗಿದ್ದಾರೆ. ಸೊ ಅದರಲ್ಲೂ ಅವರು ಒಂದು ಲೇಡಿ ನಿರ್ದೇಶನಕ್ಕೆ, ಒಂದು ಮಹಿಳೆ ನಿರ್ ನಿರ್ಮಾಣ ಮಾಡೋಕ್ಕೆ, ಸಿನಿಮಾಗೆ ನಿರ್ಮಾಣ ಮಾಡೋಕ್ಕೆ ದುಡ್ಡು ಹಾಕೋಕ್ಕೆ ಒಪ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಅನಿಸುತ್ತೆ. ಯಾಕಂದರೆ ಇತ್ತೀಚೆಗೆ ಸಿನಿಮಾಗಳು ಬಿಸ್ನೆಸ್ ಆಗ್ತಾ ಇರೋ ರೀತಿ, ಒಂದು ನಿರ್ಮಾಪಕಿಯಾಗಿ ನಾನು ಮಾತಾಡಬೇಕಂದ್ರೆ ಇತ್ತೀಚೆಗೆ ಸಿನಿಮಾಗಳು ಬಿಸ್ನೆಸ್ ಆಗ್ತಾ ಇರೋ ರೀತಿ ನೋಡಿದ್ರೆ ನಿಜವಾಗ್ಲೂ ಭಯ ಆಗುತ್ತೆ. ಎಲ್ಲೋ ಒಂದು ಕೆ ಜಿ ಎಫ್, ಒಂದು ಕಾಂತಾರ ಹಿಟ್ಟಾಗಿದ ತಕ್ಷಣ ಎಲ್ಲ ಪ್ರೊಡ್ಯೂಸರ್ಸು ಸಕ್ಸಸ್ಫುಲ್ ಆಗೋದು ತುಂಬ ಕಷ್ಟ ಇದೆ. ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ತಪ್ಪಿಲ್ಲ ಅಂದರೆ ಒಂದು ಯೋಗರಾಜ್ ಭಟ್ ಸರ್ದೇ ಒಂದು ನಾನು ವಿಡಿಯೋ ನೋಡಿದ್ದೆ, ಚಾನಲ್ ವಿಷಯವಾಗಿ ತುಂಬ ಗಲಾಟೆ ಮಾಡಿದರು ಸರ್ ಅವಾಗ. ಸೊ ದೊಡ್ಡ ದೊಡ್ಡವ್ರಿಗೆ ತುಂಬ ಕಷ್ಟ ಆಗ್ತಾ ಇದೆ ಇವತ್ತು ಬಿಸ್ನೆಸ್ ಮಾಡ್ಬೇಕಾರೆ ಅಂತ ಅಂದರೆ, ಒಂದು ಲೇಡೀಸ್ ಆಗಿ ಬಂದು ಒಂದು ಉದ್ಯಮಿಯಾಗಿ ನಾವುಗಳು ಬಂದಾಗ್ಲೇ ಇದು ಕಷ್ಟ ಆಗಿತ್ತು. ಸೊ ಹಾಗಾಗಿ ಧೈರ್ಯ ಮಾಡಿ ಒಂದು ಸಿನಿಮಾನ ಮಾಡಿದ್ದಾರೆ. ಅದಕ್ಕೆ ಎಲ್ಲರ ಒಂದು ಪ್ರೋತ್ಸಾಹ ಇರಲಿ, ನಾನು ವಿಶೇಷವಾಗಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಹೊಸ ಪ್ರಯತ್ನಗಳು ಬಂದಾಗ ಯಾವಾಗಲೂ ಹೊಸಬ್ರಿಗೆ ನಾವು, ಅದು ವಿಶೇಷವಾಗಿ ಒಳ್ಳೆ ರೀತಿಯಲ್ಲಿ ಒಂದು ಟ್ಯಾಲೆಂಟ್ ಇರೋ ಅಂಥವ್ರು ಬಂದಾಗ ನಿಜವಾಗ್ಲೂ ಅವ್ರಿಗೆ ನಾವೆಲ್ಲ ಪ್ರೋತ್ಸಾಹ ಮಾಡಿದ್ರೆ ಸಿನಿಮಾ ರಂಗಕ್ಕೆ ಸಾಕಷ್ಟು ಟೆಕ್ನಿಷಿಯನ್ಸ್ ಆಗಿರ್ಬೋದು, ಒಳ್ಳೊಳ್ಳೆ ಕಲಾವಿದರಾಗಿರ್ಬೋದು, ಖಂಡಿತ ಬರ್ತಾರೆ. ಮುಂದಿನ ಒಂದು ಪೀಳಿಗೆ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಎಲ್ಲ ಹಳಬ್ರದ್ದು ಮಾತ್ರ ಬಿಸ್ನೆಸ್ ಮಾಡ್ತಾರೆ, ರೆಕಗ್ನೈಸ್ಡ್ ಹೀರೋಸ್ಗಳು ಮಾತ್ರ ಬಿಸ್ನೆಸ್ ಆಗುತ್ತೆ, ರೆಕಗ್ನೈಸ್ಡ್ ಪ್ರೊಡ್ಯೂಸರ್ ಬ್ಯಾನರ್ಸ್ದು ಮಾತ್ರ ಸಿನಿಮಾಗಳ ಬಿಸ್ನೆಸ್ ಆಗ್ತಾ ಇದೆ. ಹೊಸ ಸಿನಿಮಾಗಳ ಬಿಸ್ನೆಸ್ ಖಂಡಿತ ಆಗ್ತಾ ಇಲ್ಲ. ಅದೆಲ್ಲೋ ಒಂದು ಕಡೆ ಬೇಸರ ಅನಿಸುತ್ತೆ.
ಸೊ ನಾನು ಮನಸ್ಫೂರ್ತಿಯಾಗಿ ಆಶಿಸ್ತಾ ಇದ್ದೀನಿ, ಅವ್ರಿಗೆ ಒಳ್ಳೆ ಬಿಸ್ನೆಸ್ ಆಗಿ ಅವ್ರು ಹಾಕಿರೋ ಹಣ ವಾಪಸ್ ಬರಲಿ. ಈ ಥರದ್ದೇ ಸಿನಿಮಾಗಳು ಹೆಚ್ಚು ಹೆಚ್ಚು ಸಿನಿಮಾಗಳು ಮಾಡಿ ಹೊಸ ಟೆಕ್ನಿಷಿಯನ್ಸ್ಗೆ, ಹೊಸ ನಿರ್ದೇಶಕರು, ಹೊಸ ಒಂದು ಕಲಾವಿದರಿಗೆ ಅವಕಾಶ ಸಿಗೋ ಹಾಗಾಗತ್ತೆ. ಅವಕಾಶ ಸಿಗಲಿ. ಈ ಥರದ ಒಂದು ವಾತಾವರಣ ಸೃಷ್ಟಿಸಿದಾಗಲೇ ನಮ್ಮ ಕನ್ನಡ ಚಿತ್ರರಂಗ ಸಹ ಬೆಳೆಯೋಕ್ಕೆ ಸಾಧ್ಯ.
ಸಪೋರ್ಟ್ ಮಾಡೋದಕ್ಕೆ ಕನ್ನಡ ಚಿತ್ರರಂಗದ ದಿಗ್ಗಜರು ಬಂದಿರುವಂಥದ್ದು ನಮ್ಗೆ ತುಂಬಾನೇ ಖುಷಿ ತಂತು. ಅವರ ನನ್ನ ನುಡಿಗಳಿಗೆ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಸಾನ್ವಿ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಿರುವಂತಹ ಚೊಚ್ಚಲ ಸಿನಿಮಾ. ಪ್ರಸನ್ನ ಅವ್ರ ಬಗ್ಗೆ ಇಷ್ಟು ಇನ್ ಡೀಟೇಲ್ ನಮ್ಗೆ ಲಾಸ್ಟ್ ಇದ್ರಲ್ಲಿ ಸಿಕ್ಕಿರ್ಲಿಲ್ಲ. ಭುಜಂಗಯ್ಯನ ದಶಾವತಾರ ಸಿನಿಮಾ ನೆನಪಾಯ್ತು ಯುವರಾಜ್ ಭಟ್ ಸರ್ ಹೇಳಿದಾಗ. Thank you.
Song teaser teaser launch ಆಗ್ತಿದೆ. ಆಲ್ the best, ಎಲ್ರಿಗೂ ಒಳ್ಳೇದಾಗಲಿ.
ಎಲ್ಲರೂ ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬರಬೇಕಾಗಿ ಕೋರಿಕೆ.
ಇಲ್ಲಿ ಸೃಷ್ಟಿ ಮಾಡೋಕ್ಕೆ ಹೊರಟಿದ್ದಾನೆ.